ಹಾಯ್, ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಇದು ಮಹಾಲಯ ಅಮಾವಾಸ್ಯೆ ದಿನದ ವ್ಲಾಗ್ ರೀ ಇದು. ಮಾಡಿಟ್ಕೊಂಡಿದ್ದೆ ವಿಡಿಯೋ, ಅದನ್ನು ಅಪ್ಲೋಡ್ ಮಾಡೋಕ್ಕಾಗಿದ್ದಿಲ್ಲ. ವಾಯ್ಸ್ ಓವರು ಎಲ್ಲ ಎಡಿಟ್ ಮಾಡಿ ಇಟ್ಟಿದ್ದೆ, ಬಟ್ ಹಾಕೋಕ್ಕಾಗಿಲ್ಲ. ಯಾಕೆ ಸ್ಕೂಲಿಂದ ಕೆಲಸ ರಗಡ್ ಆಗಾಕತ್ತೈತಲ್ರಿ, ಈಗ ವಿಡಿಯೋ ಅಪ್ಲೋಡ್ ಮಾಡೋದೇ ಆಗಂಗಿಲ್ಲ. ಮತ್ತು ಮಕ್ಕಳೊಂದು ಫೋನ್ ಕೇಳ್ತಾವ, ಪ್ರಾಜೆಕ್ಟ್ ವರ್ಕ್ ಮಾಡೋಕೆ, ಅದು ಇದು ಮಾಡೋಕೆ ಅಂಥೇಳಿ. ಸೊ ಡಾಟಾ ಅಲ್ಲೇ ಹೋಗುತ್ತೆ ರೀ ನಂದು. ಇವತ್ತು ಅದಕ್ಕೆ ಹಾಕ್ತಾಯಿದ್ದೀನಿ ನೋಡಿರಿ. ಅವತ್ತು ಹೆಸ್ರು ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ, ಬದ್ನಿಕಾಯಿ ತುಂಬುಗಾಯಿ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ಲು, ಅದನ್ನು ಮಾಡಿದ್ದೆ. ಆಮೇಲೆ ಚಿತ್ರಾನ್ನ, ಹೋಳ್ಗೆ, ಸಜ್ಜಕದ ಹೋಳ್ಗೆ, ಚಪಾತಿ ಇಷ್ಟೆಲ್ಲ ಮಾಡಿದ್ವಿ. ಯಾವುದೂ ಊಟದ್ದು ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಅವತ್ತು ಏನೋ ಇಷ್ಟು ವಿಡಿಯೋ ಮಾಡೋದ್ರಾಗ ಫೋನು ಚಾರ್ಜ್ ಹೋಗಿಬಿಡ್ತದೆ, ಚಾರ್ಜ್ ಕಮ್ಮಿ ಇತ್ತು ರೀ. ಕರೆಂಟ್ ಒಂದು ಇದ್ದಿದ್ದಿಲ್ಲಲ್ಲ, ಕರೆಂಟ್ ಒಂದು ಭಾಳ ಹೋಗ್ತಾವೆ, ಚಾರ್ಜ್ ಇಡೋದು ಆಗಿದ್ದಿಲ್ಲ ನನಗೆ. ಸೊ ಇದು ಸಾಮಾನದ್ದಷ್ಟೇ ತೋರಿಸಿ ಅಷ್ಟೇ ವಿಡಿಯೋ ಆತದು. ಒಂದು ಸಲ ಫೋನು ಏನಾಗ್ತಾವೇನೋ, ಕಂಟಿನ್ಯೂ ಯೂಸೇಜ್ ಮಾಡೋಣ ಫೋನ್ಗಳು ಇದಾಗ್ಬಿಡ್ತಾವೆ, ಬ್ಲಾಕ್ ಆಗಿಬಿಡ್ತಾವಲ್ಲ ರೀ, ಹಂಗೆ ಆಯ್ತದು. ಇಷ್ಟು ಮಾಡಿದ್ಲು ನನ್ನ ಮಗಳು ವಿಡಿಯೋ, ಮುಂದೆ ಆಗಲಿಲ್ಲ ರೀ ಅದು ಫ್ರೆಂಡ್ಸ್. ಹೆಸ್ರು ಕಾಳು ಪಲ್ಯದ್ದು ಇಷ್ಟೆಲ್ಲ ಮಾಡ್ಕೊಂಡು ಮತ್ತು ಅವತ್ತು ಗಾಂಧಿ ಜಯಂತಿನೂ ಇತ್ತಲ್ಲ ರೀ, ಸ್ಕೂಲಿಗೂ ಹೋಗಿ ಮತ್ತು ಅಲ್ಲಷ್ಟು ವಿಡಿಯೋ ಮಾಡಬೇಕಾಗಿತ್ತಲ್ಲ, ಹಂಗಾಗಿ ಮತ್ತೆ ಚಾರ್ಜ್ ಇಟ್ಟೆ ನಾನು. ಈಗ ಇಲ್ಲೇ ವಿಡಿಯೋ ಮಾಡ್ಕೋತ ಕುಂತ್ರೆ ಚಾರ್ಜ್ ಪೂರಾ ಹೋಗುತ್ತಂಥೇಳಿ ಅಲ್ಲಿ ಹೋಗಿ ಗಾಂಧಿ ಜಯಂತಿನೂ ಸೆಲೆಬ್ರೇಷನ್ ಮಾಡೋದಿತ್ತಲ್ಲ ರೀ ಫ್ರೆಂಡ್ಸ್. ಇವಾಗ ಇವಾಗ ಗಾಂಧಿ ಜಯಂತಿ ಹೆಚ್ಚಾಗಿ ಯಾರೂ ಮಾಡಾಕತ್ತಿಲ್ಲ ರೀ ಸ್ಕೂಲ್ನಾಗ. ಮುಂಚೆ ಎಲ್ಲ ನಾವು ಎಲ್ಲರೂ ಹೋಗ್ತಿದ್ವಿ, ಕಂಪಲ್ಸರಿ ಬರ್ರಿ ಅಂತ ಹೇಳ್ತಿದ್ರು. ಗಾಂಧಿ ಜಯಂತಿ ಮಾಡಿಂದನ ನಮಗೆ ರಜಾ ಘೋಷಣೆ ಮಾಡ್ತಿದ್ರು ಅಕ್ಟೋಬರ್ದು. ಈಗಿಲ್ಲ, ಬರೋರು ಬರ್ರಿ, ಬಿಡೋರು ಬಿಡ್ರಿ ಅನ್ನೋ ಕಾಲ ಬಂದೈತಿ ಈಗ. ಯಾಕಂದ್ರೆ ಎಲ್ಲರಿಗೂ ಅನಾನುಕೂಲ, ದೂರ ದೂರ ಇರ್ತಾರೆ, ಹತ್ತಿರ ಇರಂಗಿಲ್ಲ. ನಾವೆಲ್ಲ ಮನೆ ಹತ್ತಿರ ಸ್ಕೂಲ್ಗಳಿಗೆಲ್ಲ ಹಚ್ತಿದ್ವಿ ಅವಾಗ, ಹೀಗಾಗಿ ಓಡಿ ಹೋಗ್ತಿದ್ವಿ. ಏನೋ ಸ್ಕೂಲ್ ಒಳಗೆ ಫಂಕ್ಷನ್ ಇದ್ರೂ ಖುಷಿ ನಮಗೆ ಹೋಗಾಕ. ಹೋಗಿ ಅದು ಮುಗಿಸ್ಕೊಂಡೇ ಬರ್ತಿದ್ವಿ. ಸರಸ್ವತಿ ಪೂಜಾ ಇರಲಿ, ಗಣಪತಿ ಹಬ್ಬ ಇರಲಿ, ಕಂಪಲ್ಸರಿ ಸ್ಕೂಲಿಗೆ ಹೋಗತ್ತಿದ್ವಿ ನಾವು ಊದಿನ ಕಡ್ಡಿ ಹಿಡ್ಕೊಂಡು, ಸಕ್ರೆ ಪುಟಾಣಿ ತೊಗೊಂಡು. ಈಗ ಹಾಗಿಲ್ಲ, ಮಕ್ಳು ಬರಂಗೇ ಇಲ್ಲ, ನಾವೇ ಹೇಳ್ಬೇಕು ಬರ್ರಿ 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 ಅಂತ. ಒಂದು ಬೆರಳೆಣಿಕೆ ಎಷ್ಟು ಮಕ್ಳು ಅಷ್ಟೇ ಬಂದಿದ್ದರು. ಅವ್ರದ್ದು ವಿಡಿಯೋ ಮಾಡಿದ್ಲು ನನ್ನ ಮಗಳು, ಬಂದಿದ್ಲು ಅವತ್ತು ಸ್ಕೂಲಿಗೆ. ಯಾಕಂದ್ರೆ ಆಕಿನ ಸ್ಕೂಲಿಗೆ ಹೋಗೋಕೆ ಆಗಿದ್ದಿಲ್ಲ ಆಕೆಗೆ, ಅವರು ಸಾರ್ವತ್ರಿಕ ರಜೆ ಅಂಥೇಳಿ ಹೇಳಿಬಿಟ್ಟಿದ್ರು. ಸೊ ನಮ್ಮ ಸ್ಕೂಲಿಗಾರ ಬಾರವ್ವ ನೀನು ಅಂತ ಆಕಿನ ಅಲ್ಲೇ ಕರೆಸ್ಕೊಂಡಿದ್ದೆ ನಾನು. ಆಕಿನ ವಿಡಿಯೋ ಮಾಡ್ಯಾಳ ನೋಡ್ರಿ ಇದನ್ನು. ಅವತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು ಜಯಂತಿ ಇತ್ತಲ್ಲ ರೀ, ಇಬ್ಬರದು ಫೋಟೋ ಇಟ್ಟು ಮಾಡಿದ್ವಿ. ಅವತ್ತೇನೇನೋ ನನಗೆ ಪೂಜೆ ಮಾಡೋದು ಇದು ಬಂತು, ಚಾನ್ಸ್ ಬಂತು, ನಾನು ಮಾಡಿದೆ. ದೇವ್ರ ಪೂಜೆ ಮಾಡ್ದಂಗೆ ಆತು. ಮನೆಯೊಳಗೆ ಏನು ಮಾಡೋಂಗಿಲ್ಲ, ಮನೆಯೊಳಗೆ ನಮ್ಮ ಅತ್ತೆಯವ್ರು ಮಾಡ್ತಾರೆ ಪೂಜೆ, ಸ್ಕೂಲಲ್ಲಿ ಮಾಡ್ದಂಗೆ ಆಯ್ತು ಪೂಜೆ ಅವತ್ತು. ಅವ್ರು ಇನ್ನೊಬ್ಬರು ಮೇಡಮ ನಾನು ಕೂಡಿಸಿ ಮಾಡಿದ್ವಿ. ಖುಷಿ ಆಯ್ತು ಮನಸ್ಸಿಗೆ ಪೂಜೆ ಮಾಡಿದ್ದಕ್ಕೆ. ಸಿಂಪಲ್ಲಾಗಿರುತ್ತೆ ಪೂಜೆ, ಮತ್ತೇನು ಗ್ರ್ಯಾಂಡಾಗೇನು ಇರಂಗಿಲ್ಲ.
ಮಕ್ಕಳಿಗೆ ನಮ್ದು ದೇಶದ ಸ್ವತಂತ್ರ ಕೊಟ್ಟವ್ರ ಬಗ್ಗೆ, ದೇಶದ ಸಲುವಾಗಿ ಹೋರಾಟ ಮಾಡಿದವ್ರ ಬಗ್ಗೆ ಹೇಳ್ಕೊಡ್ಬೇಕ್ರಿ ಅವ್ರು ಯಾರ್ಯಾರು ಅದಾರಂತ. ಈಗಿನ ಮಕ್ಕಳಿಗೆ ಗಾಂಧಿ ಯಾರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಯಾರು, ನೆಹರು ಯಾರು ಗೊತ್ತೇ ಇಲ್ಲ. ಕೇಳ್ತಾರೆ ಅವ್ರು ಯಾರು ಅವರೆಲ್ಲ ಅಂಥೇಳಿ. ನನ್ನ ಮಗನ ಕೇಳ್ದ, ಗಾಂಧಿ ಯಾರಮ್ಮ, ಅದು ಫೋಟೋ ಐತಲ್ಲ ಅವ್ರದ್ದು ಯಾರು, ಅವ್ರ ಫೋಟೋಕ್ಕೆ ಯಾಕೆ ಪೂಜೆ ಮಾಡಾಕತ್ತಾರೆ ಮಿಸ್ಸು, ನೀ ಯಾಕೆ ಮಾಡಿದಿ ಪೂಜೆ ಅಂತ ಕೇಳ್ದವ. ನನಗೆ ಆಶ್ಚರ್ಯ ಆಯ್ತು. ಮಕ್ಳಿಗೆ ಅವ್ರು ಯಾರಂತನ ಗೊತ್ತಿಲ್ಲ. ಇನ್ನು ಹೋಗ್ತಾ ಹೋಗ್ತಾ ನೆನಪೇ ಹಾರಿಬಿಡ್ತಾರೇನೋ, ಇವರೆಲ್ಲ ನಮ್ಮ ದೇಶಕ್ಕಾಗಿ ಹೋರಾಟ ಮಾಡಿದವರು ಅಂಥೇಳಿ ಮರ್ತ ಬಿಡ್ತಾರೇನೋ ಅನ್ಸುತ್ತೆ ನನಗೆ. ಅದ್ರ ಬಗ್ಗೆ ನಾಲೆಜೇ ಹೋಗ್ಬಿಡ್ತು. ಯಾಕಂದ್ರೆ ಅದೊಂದು ಮುಂಚೆ ನಮಗೆ ಗಾಂಧೀಜಿ ಅಂತ ಒಂದು ಲೆಸನ್ ಇತ್ತು ರೀ. ಈಗೆಲ್ಲ ಲೆಸನ್ ಒಳಗಿಂದ ತೆಗ್ದೇ ಬಿಟ್ಟಾರ ಅವ್ರನ್ನೆಲ್ಲರನ್ನು. ಈಗೆಲ್ಲ ಹೊಸ್ದಾಗಿ ಹೊಸ್ದಾಗಿ ಹೀರೋ ಹೀರೋಯಿನ್ಗಳ್ದೆಲ್ಲ ಹಾಕ್ತಾರೆ. ಅವ್ರದ್ದೆಲ್ಲ ಬಿಟ್ಟು ಇವ್ರದ್ದೇ ಇಟ್ಟಿದ್ರೆ ಅವ್ರ ಬಗ್ಗೆ ನಾಲೆಜ್ ಬರುತ್ತೆ, ಅವ್ರನ್ನ ಯಾರೂ ಮರೆಯಂಗಿಲ್ಲ. ನಮ್ಮ ದೇಶಕ್ಕಾಗಿ ಹೋರಾಟ ಮಾಡಿದವ್ರು ಅವರು. ಅವ್ರನ್ನ ನಾವು ನಮ್ಮ ಸಿಲೆಬಸ್ಸಿಂದ ತೆಗೆದ್ವಿ ಅಂತಂದ್ರೆ ಏನು ಪ್ರಯೋಜನ ಹೇಳಿರಿ? ಹೌದಿಲ್ಲರಿ? ಇದು ನನ್ನ ಅಭಿಪ್ರಾಯ ನೋಡಿರಿ. ಇದು ಪೂಜೆ ಮಾಡಿ ಮನೆಗೆ ಬರೋದ್ರಾಗ 1 ಅವರ್ ಆಯ್ತು ರೀ ಅಷ್ಟೇ. ಮತ್ತು ಮನೆಗೆ ಬಂದು ಮನೆ ಕೆಲಸ ಎಲ್ಲ ಇತ್ತಲ್ಲ, ಹಾಗಾಗಿ ಇಷ್ಟು ಮಾಡಿ ವಿಡಿಯೋ ಮುಗಿಸ್ತಾ ಇದ್ದೀನಿ ರೀ ನಾನು. ಯಾರ್ಯಾರು ನನ್ನ ವಿಡಿಯೋ ಇಷ್ಟ ಆದವರು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಇಷ್ಟಪಡ್ರಿ ನನ್ನ ವಿಡಿಯೋನ. ಸ್ವಲ್ಪ ವಿಡಿಯೋ ಡಿಲೇ ಆಗಾಕತ್ತಾವ ಹಾಕೋದು, ಯಾಕಂದ್ರೆ ಸ್ವಲ್ಪ ಬ್ಯುಸಿ ಇದೀನಿ ನಾನು, ಕೆಲಸ ಭಾಳ ಆಗ್ಲಿಕತ್ತೈತಿ. ಎಡಿಟ್ ಮಾಡೋದಾಗವಲ್ತು, ವಿಡಿಯೋ ಮಾಡಿ ಇಟ್ಕೊಂಡಿರ್ತೀನಿ, ಎಡಿಟ್ ಮಾಡೋದಾಗವಲ್ತು. ಎಡಿಟ್ ಮಾಡಿ ಹಾಗೆ ಹಾಕೋಕ್ಕೂ ಆಗಂಗಿಲ್ಲ. ವಾಯ್ಸ್ ಓವರ್ ಕೊಡಬೇಕು. ಬರೀ ಮ್ಯೂಸಿಕ್ ಹಾಕಿದ್ವಿ ಅಂತಂದ್ರೆ ಅದು ಇದು ಬರುತ್ತೆ, ಕಾಪಿರೈಟ್ ಅಂತ ಬರುತ್ತೆ. ಸೊ ಏನೂ ಮಿಸ್ಟೇಕ್ ಮಾಡ್ಕೋಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. Okay friends, bye.